Praise the Lord. ವೀಕ್ಷಿಸುವಂತ ನಿಮ್ಮೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಾನು ವಂದಿಸ್ತೇನೆ. ಈ ಸಮಯದಲ್ಲಿ ನಾವೊಂದು ಸುಂದರವಾದ ದಾವೀದನು ಕರ್ತನಂತ ದೇವರಿಗೆ ಹೇಳ್ತಾ ಇದ್ದಾನೆ, ಯೆಹೋವನು ನನಗೆ ಕುರುಬನು. ಹಲ್ಲೆಲೂಯಾ. ನೋಡಿ, ಯಾರಿಗೆ ಯೆಹೋವನೇ ಕುರುಬನಾಗಿರ್ತಾನೋ, ದೇವರೇ ಸರ್ವವಾಗಿರ್ತಾನೋ ಅವ್ರ ಜೀವಿತದಲ್ಲಿ ಹಸಿರಾಗಿರ್ಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಅದಕ್ಕೆ ದಾವೀದನು ಹೇಳ್ತಾನೆ, ದೇವರೇ ನೀನು ನನ್ನ ಹಸಿರುಗಾವಲನ್ನು ತಂಗಿಸುವನಾಗಿದ್ದಿ, ವಿಶ್ರಾಂತಿಕರವಾದಂತಹ ನೀರುಗಳ ಬಳಿಗೆ ನೀನು ಬರಮಾಡುವಂತ ದೇವರಾಗಿದ್ದೆ ಎಂಬುದಾಗಿ. ಹಲ್ಲೆಲೂಯಾ. ನನ್ನ ಪ್ರಿಯ ಸಹೋದರ ಸಹೋದರಿ, ಯಾರಿಗೆ ಯೆಹೋವನೇ ಕುರುಬನಾಗಿದ್ದಾನೋ, ಯಾರಿಗೆ ಯೆಹೋವನೇ ದೇವರಾಗಿದ್ದಾನೋ, ಯಾರಿಗೆ ಕರ್ತನಂತ ಯೇಸು ಕ್ರಿಸ್ತನೇ ಒಡೆಯನಾಗಿದ್ದನೋ, ರಕ್ಷಕನಾಗಿದ್ದನೋ, ಆತನೇ ದೇವರಾಗಿ ಯಾರು ಮಾಡಿಕೊಂಡಿದ್ದರೋ ಅವರ ಜೀವಿತದಲ್ಲಿ ಹಸಿರು ಮತ್ತು ಫಲವನ್ನು ಕಾಣಲಿಕ್ಕೆ ಅದು ಒಂದು ಮಾರ್ಗವಾಗಿದೆ. ಹಲ್ಲೆಲೂಯಾ. ಅವ್ರ ಜೀವಿತದಲ್ಲಿ ಹಸಿರು ಮತ್ತು ಫಲ ಕಾಣಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಯಾಕಂದ್ರೆ ದೇವರು ಹೇಳ್ತಾನ, ಸ್ವಾಮಿ ಹೇಳ್ತಾರೆ, ನಾನೇ ಜೀವ ಜಲವಾಗಿದ್ದೇನೆ, ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ. ಹಲ್ಲೆಲೂಯಾ. ಆತನ ಸಮ್ಮುಖದಲ್ಲಿ ನಾವು ನೀವು ಬರುವಾಗ ನಿಜವಾಗ್ಲೂ ಈ ಹುಲ್ಲಿನ ಹಾಗೆ, ಈ ಹಸಿರಾದಂತ ಆ ಪ್ರದೇಶದ ಹಾಗೆ ನಮ್ಮ ಜೀವಿತ ಕೂಡ ಹಸಿರಾಗ್ಲಿಕ್ಕೆ ಸಾಧ್ಯ. ಹಲ್ಲೆಲೂಯಾ. ಎಷ್ಟೋ ಜನ ಇವತ್ತಿನ ಒಂದು ಈ ಕಾಲಘಟ್ಟದಲ್ಲಿ ತನ್ನ ಜೀವಿತವನ್ನು ಒಣಗಿದ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದಾರೆ. ಎಷ್ಟೋ ಜನದಲ್ಲಿ ಜೀವಿತದಲ್ಲಿ ಆ ಒಣಗಿದಂತ ಕಹಿ ಅನುಭವ, ಒಣಗಿದಂತ ಸಮಸ್ಯೆಗಳಿಗೆ ಒಳಗಾಗಿ ಅವರ ಪರಿಸ್ಥಿತಿ ಏನಾಗಿದ್ದಾರೆ, ಒಣಗಿ ಹೋಗಿದೆ. ಹಲ್ಲೆಲೂಯಾ. ನನ್ನ ಪ್ರಿಯ ಸಹೋದರ ಸಹೋದರಿ, ಅಂದು ಯೆಹೆಜ್ಕೇಲನು ದೇವರ ಶಬ್ದವನ್ನು, ದೇವರ ವಾಕ್ಯವನ್ನು, ದೈವೋಕ್ತಿಯನ್ನು ಆ ಒಣಗಿದ ಎಲುಬುಗಳ ಮೇಲೆ ನುಡಿದಾಗ ಆ ಒಣಗಿದ ಎಲುಬುಗಳಲ್ಲಿ ಜೀವ ಬಂತು ಪ್ರಿಯರೇ. ನನ್ನ ಪ್ರಿಯ ಸಹೋದರ ಸಹೋದರಿ, ಇವತ್ತು ಯಾವುದೇ ಪರಿಸ್ಥಿತಿ ನಿನ್ನ ಜೀವಿತದಲ್ಲಿ ಒಣಗಿ ಹೋಗಿರ್ಬೋದು. ಅದು ಕೌಟುಂಬಿಕ ಜೀವಿತದಲ್ಲಾಗಿರ್ಬೋದು, ಅದು ಉದ್ಯೋಗದಲ್ಲಾಗಿರ್ಬೋದು, ಅಥವಾ ನಮ್ಮ ಆತ್ಮಿಕ ಜೀವಿತದಲ್ಲಾಗಿರ್ಬೋದು, ಇನ್ನೇ ಯಾವುದೋ ಒಂದು ನಮ್ಮ ಸಾಮಾಜಿಕ ವ್ಯವಹಾರ ಜೀವಿತದಲ್ಲಾಗಿರ್ಬೋದು. ಯಾವ ಒಂದು ಪರಿಸ್ಥಿತಿಯಲ್ಲಿ ನಾವು ನೀವು ಒಣಗಿ ಹೋಗಿದ್ದೇವೋ, ಇವತ್ತು ದೇವರು ಅದನ್ನು ಹಸಿರಾಗ್ಲಿಕ್ಕೆ, ಹಸಿರು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾವಾಗ ಆತನನ್ನ ಕುರುಬನಾಗಿ, ಆತನನ್ನ ದೇವರಾಗಿ, ಆತನ ರಕ್ಷಕನಾಗಿ ನಾವು ಮಾಡಿಕೊಂಡಾಗ ಮಾತ್ರ ನಮ್ಮ ಒಣಗಿದಂತ ಪರಿಸ್ಥಿತಿ ಅದು ಹಸಿರಾಗ್ಲಿಕ್ಕೆ ಸಾಧ್ಯ, ಅದು ಫಲ ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ವೀಕ್ಷಿಸುವಂತ ನೀವು ಯಾರೇ ಆಗಿರ್ಬೋದು, ಇವತ್ತು ನಾನು ಕರ್ತನಲ್ಲಿ ಪ್ರಿಯರೇ, ನಾನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ಇವತ್ತು ಯಾವುದೇ ನೀವು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಒಣಗಿದ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು, ಅಥವಾ ನನ್ನ ಜೀವಿತ ಒಣಗಿ ಹೋಯ್ತು, ಆಯ್ತು, ನನ್ನ ಕತಿ ಮುಗೀತು, ನನ್ನ ಜೀವಿತ ನಿನ್ನ ಆಶೀರ್ವಾದ ಇಲ್ಲ, ಯಾವ ಒಂದು ನಾನು ಮೇಲ್ ಬರ್ಲಿಕ್ಕೆ ನಿಮ್ಗೆ ಸಾಧ್ಯವಿಲ್ಲ ಎಂಬುದಾಗಿ ನಿಮ್ಗೆ ಪ್ರಶ್ನೆ ಇದ್ದಿರ್ಬೋದು. ಆದ್ರೆ ಕರ್ತನು ಹೇಳ್ತಾ ಇದ್ದಾನೆ, ನಾನ್ ನಿನ್ನ ಜೀವಿತವನ್ನು ಹಸಿರಾಗಿ ಮಾಡ್ಲಿಕ್ಕೆ ನಾನು ಶಕ್ತನಾಗಿದ್ದೇನೆ ಎಂಬುದು ಕರ್ತನು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನು ಎಲ್ಲವೂ ಮಾಡ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಗಾಗಿ ನಿಮ್ಮ ಜೀವಿತಗಳು ಕರ್ತನಿಗೆ ಒಪ್ಪಿಸಿಕೊಡುವಾಗ, ನೀವು ಆತನನ್ನು ಸ್ವಂತ ರಕ್ಷಕನಾಗಿ, ಆತನನ್ನು ಕುರುಬನಾಗಿ ನೀವು ಮಾಡಿಕೊಳ್ಳುವಾಗ ಆತನು ನಿಮ್ಮನ್ನು ಕಾಯಲಿಕ್ಕೆ ಆತನು ಶಕ್ತನಾಗಿದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತಾನೆ, ನಾನೇ ಒಳ್ಳೆ ಕುರುಬನು. ಹಲ್ಲೆಲೂಯಾ. ಅದಕ್ಕಾಗಿ ಒಳ್ಳೆ ಕುರುಬನು ಅದು ಸಂರಕ್ಷಿಸೋಸ್ಕರ, ಕಾಪಾಡೋದಕ್ಕೋಸ್ಕರ, ಅದು ಸಮೃದ್ಧಿಗೋಸ್ಕರ ಒಳ್ಳೆ ಕುರುಬನು ನಿಮಗೋಸ್ಕರ ಇದ್ದಾನೆ. ಹಾಗಾಗಿ ದೇವರ ವಾಕ್ಯ ನಿಮ್ಮ ಆತ್ಮಿಕ ಜೀವಿತಕ್ಕೆ ಇದು ಲಾಭವನ್ನು ತಂದುಕೊಳ್ಳಿ. ಜೈ ಕ್ರಿಸ್ತ. ಆಮೆನ್.